ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
mysuru, ಜನವರಿ 27. ಮೈಸೂರಿನ ಸುಣ್ಣದಕೆರೆಯ ಹುಲ್ಲಿನ ಬೀದಿಯ ಹೊಸಕೇರಿಯಲ್ಲಿರುವ ಮೈಸೂರು ಅಕಾಡೆಮಿ ಆಫ್ ಯೋಗ ಸಭಾಂಗಣದಲ್ಲಿ ಮೈಸೂರು ಅಕಾಡೆಮಿ ಆಫ್ ಯೋಗ ಸಂಸ್ಥೆಯ 38ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಗಣ್ಯರಿಂದ ಜ್ಯೋತಿ ಬೆಳಗಿಸುವುದರ ಮೂಲಕ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪ್ರಾಸ್ತಾವಿಕವಾಗಿ ಮೈಸೂರು ಅಕಾಡೆಮಿ ಆಫ್ ಯೋಗ ಸಂಸ್ಥೆಯು ಬೆಳೆದು ಬಂದ ಹಾದಿಯನ್ನು ತಿಳಿಸಲಾಯಿತು. ಇದೇ ವೇಳೆ ಹೊರದೇಶದ ಯೋಗ ವಿದ್ಯಾರ್ಥಿಯಾದ ಡೇವಿಡ್ ಮತ್ತು ಇತರ ವಿದ್ಯಾರ್ಥಿಗಳಿಂದ ವಿವಿಧ ಯೋಗಾಸನಗಳನ್ನು ಪ್ರದರ್ಶಿಸಲಾಯಿತು. ಇದೇ ಸಂದರ್ಭದಲ್ಲಿ ಮೈಸೂರು ಅಕಾಡೆಮಿ ಆಫ್ ಯೋಗ ಸಂಸ್ಥೆಯ ವತಿಯಿಂದ ಕಾರ್ಯಕ್ರಮದಲ್ಲಿನ ಗಣ್ಯರನ್ನು ಮತ್ತು ವಿವಿಧ ಯೋಗ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರುಗಳಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಶೇಖರ್ ಕ್ಲಿನಿಕ್ನ ಹೆಡ್ ಹಾಗೂ ಮೈಸೂರು ಯೋಗ ಒಕ್ಕೂಟದ ಡಾಕ್ಟರ್ ಚಂದ್ರಶೇಖರ್, ಮೈಸೂರು ಯೋಗ ಒಕ್ಕೂಟದ ಅಧ್ಯಕ್ಷರಾದ ಟಿ ಜಲೇಂದ್ರ ಕುಮಾರ್, ನಮ್ಮ Mysuru foundation managing trustee K Dasharatha, Mysuru Yoga ಒಕ್ಕೂಟದ ಉಪಾಧ್ಯಕ್ಷರಾದ ಎಂಎಸ್ ಶಿವಪ್ರಕಾಶ್, ಕಾರ್ಯಾಧ್ಯಕ್ಷರಾದ ಬಿಪಿ ಮೂರ್ತಿ, ಕಾರ್ಯದರ್ಶಿ ಕೆಜಿ ದೇವರಾಜ್, ಹಿಮಾಲಯ ಫೌಂಡೇಶನ್ ಅಧ್ಯಕ್ಷರಾದ N Ananth, Mysuru academy of Yoga ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಎಂಎಸ್ ರಮೇಶ್ ಕುಮಾರ್ ಅವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ತೆ, ಹರಿ ಓಂ. ನಮ್ಮ ಮೈಸೂರು ಅಕಾಡೆಮಿ ಆಫ್ ಯೋಗ 38 ವರ್ಷಗಳ ನಾವು ಮುಗಿಸಿದ್ವಿ. ಈ ಒಂದು ಸಂದರ್ಭದಲ್ಲಿ ನಾವು ಈ 38 ವರ್ಷಗಳ ಒಂದು ಏನು ದಾಪುಗಾಲು ಹಾಕೊಂಡು ಹೋಗಿದ್ವಿ, ಇದೆಲ್ಲ ನಮ್ಮ ಸ್ನೇಹಿತರು ಮತ್ತು ನಮ್ಮ ಏನು ಶಿಷ್ಯವರ್ಗದವರು ಇವರು ಕೂಡ ನಮಗೆ ಇದು ಮಾಡಿದ್ದಾರೆ, ತುಂಬ ಹೆಲ್ಪ್ ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವೇನು ಮಾಡ್ತಾಯಿದ್ವು ಅಂತಂದರೆ, ನಾನು ಭಾಳ ವರ್ಷಗಳ ಹಿಂದೆ 1988 ಅಥವಾ 89ರ ದಶಕದಲ್ಲೇ ನಾವು ಒಂದು ಡಫ್ ಅಂಡ್ ಡಮ್ ಸ್ಕೂಲ್ ಇರ್ಬೋದು ಮತ್ತು ಬ್ಲೈಂಡ್ ಸ್ಕೂಲಲ್ಲಿ ಅಲ್ಲೆಲ್ಲ ಒಂದು ಹೇಳ್ಕೊಡ್ತಾ ಇದ್ದೆ. ಹಾಗೆಯೇ ಮೆಂಟಲಿ ಡಿಸಾರ್ಡರ್, ಆ ಒಂದು ಇದನ್ನು ನಾವು ಇದು ಮಾಡ್ತಾಯಿದ್ವಿ. ಅನ್ಎಕ್ಸ್ಪೆಕ್ಟೆಡ್ ನಮಗೆ ಒಂದು ಇದರಲ್ಲಿ ನಮಗೆ ಈ ಡ್ರಾಪಿಂಗ್ ಕ್ಲಾಸು ಅಥವಾ ಇದರಲ್ಲಿ ಬಂದಾಗ ಇವ್ರು ಬಂದು ನಮ್ಮ ಕ್ಲಾಸ್ಗೆ ಜಾಯ್ನ್ ಆದರು. ಕೇವಲ ಒಂದು ಕ್ಲಾಸ್ಗೆ ಅಂತ ಬಂದಾಗ ಅವ್ರಿಗೆ ಒಂದು ಬೇರೆ ಕಡೆ ಎಲ್ಲ ಮಾಡ್ತಾಯಿದ್ರು, ಆದರೆ ಕರೆಕ್ಷನ್ಸ್ ಏನು ಇದಿರಲ್ಲ, ಅವರಲ್ಲಿ ಪಾಸ್ಚರ್ ಪಾರ್ಟ್ ಆಫ್ ಬಾಡಿಲಿ ಕೆಲವೆಲ್ಲ ಇದೆಲ್ಲ ಇತ್ತಲ್ಲ, ಆ ಒಂದು ಇದನ್ನೆಲ್ಲ ಸರಿಪಡಿಸಿ ಅವ್ರದ್ದು ಇದನ್ನೆಲ್ಲ ಕರೆಕ್ಷನ್ಸ್ ಮಾಡ್ತಾಯಿದ್ರು. ಅದು ತುಂಬ ಹೆಲ್ಪ್ ಆಗ್ತಾಯಿತ್ತು. ಹಾಗಾಗ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಒಂದು 2 ದಿವಸ ಇರಬೇಕು ಅಂತಂದವರು ಒಂದು ವಾರ ನಮ್ಮ ಮೈಸೂರಿನಲ್ಲೇ ಇದ್ದಾರೆ. ಒಂದು ವಾರದಿಂದ ಕೂಡ ನಮ್ಮ ತರಗತಿ ಬರ್ತಾ ಇದ್ದಾರೆ, ತೊಗೊಳ್ತಾ ಇದ್ದಾರೆ. ಇಷ್ಟಲ್ಲದೆ ನಮ್ಮಲ್ಲಿ ಏನಾಗ್ತದೆ ಅಂತಂದರೆ ಸ್ಕೋಲಿಯೋಸಿಸ್ ಪ್ರಾಬ್ಲಮ್ ಮತ್ತು ಬೇರೆ ಬೇರೆ ಲೈಫ್ ಸ್ಟೈಲ್ ಡಿಸಾರ್ಡರ್ ಆ ಥರದ್ದೊಂದೆಲ್ಲ ನಾವು ಇದನ್ನು ತೊಗೊಂಡು ಜನರಲ್ಲಿ ನಾವು ಕ್ಲಾಸಿಗೆ ಬಂದವರು ಈಗ ನಮ್ಮ ಇಲ್ಲಿ ಸಾಮಾನ್ಯವಾಗಿ ಬರುವಂಥ ಜನಗಳಲ್ಲೂ ಅದನ್ನು ಕೊರತೆಗಳು ಕಾಣಿಸ್ತಾ ಇತ್ತು. ಅದನ್ನೆಲ್ಲ ಸರಿಪಡಿಸಿ ನಾವು ಅದನ್ನು ಮುಂದಕ್ಕೆ ಹೋಗ್ತಾ ಇರೋ ಒಂದು ಇದು ನಡೀತಾ ಇತ್ತು ಅದು. ಈ ಸಂದರ್ಭದಲ್ಲಿ ನಮಗೆ ಇನ್ನೊಂದಷ್ಟು ಮಾರ್ಗದರ್ಶಕರು ನಮ್ಮ ಗುರುಗಳಿದ್ದಾರೆ, ಹಾಗೆ ನಮ್ಮ ಡಾಕ್ಟರ್ ಚಂದ್ರಶೇಖರ್ ಅವರೆಲ್ಲನೂ ನಮಗೆ ಇದು ಮಾಡ್ತಾರೆ.
ಬಂದಾಗ ನಮಗೆ ತುಂಬ ಕನ್ಫ್ಯೂಷನ್ ಸ್ಟೇಟಲ್ಲಿ ಇರ್ತೀವಿ. ನನಗೆ ಆಯುರ್ವೇದಿಕ್ ಕಾಲೇಜ್ಗೆ ಹೋದಾಗಲೂ ಕನ್ಫ್ಯೂಷನ್ ಸ್ಟೇಟಲ್ಲಿದೆ.
ಯಾಕೆಂದ್ರೆ ಅಲ್ಲಿಯವರೆಗೆ ಓದ್ಕೊಂಡು ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಈ ಥರ ಸೈನ್ಸ್ ಸಬ್ಜೆಕ್ಟ್ಗಳನ್ನು ಓದ್ಕೊಂಡು ಸೀದಾ ಆಯುರ್ವೇದಿಕ್ಗೆ ಬಂತಿದ್ದಂಗೆ ಮೊದಲನೇ ಕ್ಲಾಸಲ್ಲೇ ಆಧ್ಯಾತ್ಮ ಬೋಧನೆ ಮಾಡೋಕ್ಕೆ ಶುರು ಮಾಡ್ಬಿಟ್ರು. ಪ್ರಕೃತಿ ಪುರುಷ ಒಂದೇನೆ, ಇಲ್ಲಿರ್ತಕ್ಕಂಥ ಮರಗಳಲ್ಲಿ ಬಿಡ್ತಕ್ಕಂಥ ಇದು ಅದು ಎಲ್ಲ ಶುರು ಮಾಡಿದಾಗ ಏನಪ್ಪ ಇದು, ನಾನು ಏನು ಇದ್ರ ಬಗ್ಗೆ ನಮಗೆ ಯಾಕಾರು ಬಂದು ಇಲ್ಲಿ ಓದೋಕ್ಕೆ ಅನಿಸಿತ್ತು. ಆದರೆ ಆಯುರ್ವೇದ ಮುಗಿದ ಮೇಲೆ ಗೊತ್ತಾಯಿತು ನನಗೆ, ಇದು ಬೇಕಾಗಿತ್ತು, ನಮ್ಮ ಈ ಭಾರತ ಭೂಮಿಯಲ್ಲಿ ಬದುಕುವ ಪ್ರತಿಯೊಬ್ಬರಿಗೂ ಬೇಕಾಗಿದೆ ಅಂತ ನನಗೆ ಆವಾಗ ಗೊತ್ತಾಯಿತು.
JSS ಕಾಲೇಜಿನ ವೇದಿಕೆಯಲ್ಲಿ ಈ ಒಂದು ಯೋಗ ಕೇಂದ್ರ ಪ್ರಾರಂಭಗೊಂಡಿತು. ನಂತರ ಪದ್ಮಶ್ರೀ ಮಹಿಳಾ ಸಮಾಜದಲ್ಲಿ ಇದು ಮುಂದುವರಿಯುತ್ತಾ ಬಂತು. ಅನೇಕ ವಿದ್ಯಾರ್ಥಿಗಳು ಬಂದು ಇಲ್ಲಿ ಯೋಗಾಭ್ಯಾಸವನ್ನು ಮಾಡಿ ಕಲಿಯತೊಡಗಿದರು. ನಂತರ ಇಲ್ಲಿಂದ ರಾಮೋಂಜ ರಸ್ತೆಯ ಗಣಪತಿ ದೇವಸ್ಥಾನದ ಮುಂಭಾಗದ ಒಂದು ಸ್ಥಳದಲ್ಲಿ ನಮ್ಮ ಈ ಕಾರ್ಯಕ್ರಮವನ್ನ ಅಲ್ಲಿ ಮುಂದುವರ್ಸಕ್ಕೆ ನಾವು ಪ್ರಾರಂಭ ಮಾಡಿದ್ವಿ. ಇಲ್ಲಿ ಕೂಡ ತುಂಬಾ ಜನ ವಿದ್ಯಾರ್ಥಿಗಳು ಬಂದು ಎಲ್ಲಾ ರೀತಿಯ ಆಸನಗಳು, ಪ್ರಾಣಾಯಾಮ ಮುಂತಾದ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವುಗಳನ್ನೆಲ್ಲ ಕಲ್ತ್ಕೊಂಡು ಪ್ರದರ್ಶನಗಳನ್ನ ಮಾಡ್ತಾ ಸ್ಪರ್ಧೆಗಳಲ್ಲಿ ಭಾಗವಹಿಸುತ್ತಾ ನಮ್ಮ ಕೇಂದ್ರಕ್ಕೆ ತುಂಬಾ ಹೆಸರುಗಳನ್ನ ತಂದುಕೊಟ್ರು. ಇಲ್ಲಿಂದ ಮುಂದೆ ನಮ್ಮ ನಂಜುಮೊಳಗೆ ಸರ್ಕಲ್ನಲ್ಲಿರುವಂತಹ ಶಿವಾನಂದ ಜ್ಞಾನಾಲಯದಲ್ಲಿ ನಮ್ಮ ಯೋಗ ಕಲಿಕೆ ನಿರಂತರವಾಗಿ ಸಾಗುತ್ತಾ ಬಂದಿತು. ಅಲ್ಲಿ ನವೋದಯ ಯೋಗ ಕೇಂದ್ರ ಎಂಬ ಹೆಸರಿನಲ್ಲಿ ಇದನ್ನ ಪ್ರಾರಂಭಿಸಲಾಯಿತು. ಇಲ್ಲಿ ಯೋಗಾಭ್ಯಾಸವನ್ನ ಎಲ್ಲರೂ ಕಲಿತು ಜಿಲ್ಲಾ ಮಟ್ಟ, ರಾಷ್ಟ್ರೀಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಪಡೆದುಕೊಂಡು ನಮ್ಮ ಯೋಗಾಪಟುಗಳು ಇಂದಿಗೂ ಕೂಡ ಅನೇಕ ಸ್ಥಳಗಳಲ್ಲಿ ಯೋಗ ಕೇಂದ್ರಗಳನ್ನು ತೆರೆದಿದ್ದಾರೆ ಮತ್ತು ಅಲ್ಲಿ ಎಲ್ಲರಿಗೂ ಯೋಗ ತರಬೇತಿಯನ್ನು ಕೊಡುತ್ತಿದ್ದಾರೆ. ಈ ಎಲ್ಲಾನು ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಇದರ ಕೀರ್ತಿ ಸಂಪೂರ್ಣವಾಗಿ ನಮ್ಮ ಗುರುಗಳಿಗೆ ಸಲ್ಲುತ್ತದೆ. ಇದಾದ ನಂತರ ನಮ್ಮ ಗುರುಗಳು ತಮ್ಮ ಸ್ವಗೃಹದಲ್ಲೇ ಅಂದ್ರೆ ಇಲ್ಲೇನೆ ಮೈಸೂರು ಅಕಾಡೆಮಿ ಆಫ್ ಯೋಗ ಎಂಬ ಹೆಸರಿನಿಂದ ಪ್ರಾರಂಭಿಸಿ ಇನ್ನೂ ಹೆಚ್ಚಿನ ತರಬೇತಿಯನ್ನು ವಿದ್ಯಾರ್ಥಿಗಳಿಗೆ ಕೊಡುತ್ತಾ ಬಂದಿದ್ದಾರೆ. ಹಾಗೇನೆ 2005ನೇ ಇಸ್ವಿಯಲ್ಲಿ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ತರಬೇತಿಯನ್ನ ಪ್ರಾರಂಭಿಸಿ ಅದನ್ನ ಮುಂದುವರಿಸ್ತಾ ಬಂದಿದ್ದಾರೆ. 2014ನೇ ಇಸ್ವಿಯಲ್ಲಿ ಜರ್ಮನಿ, ಯುರೋಪ್, ಫ್ರಾನ್ಸ್, ಇಟಲಿ ಈ ಎಲ್ಲಾ ಕಡೆ ಸಂಚರಿಸಿ ಅಲ್ಲೆಲ್ಲ ವರ್ಕ್ಶಾಪ್ಗಳನ್ನ ಮಾಡಿದ್ದಾರೆ. ಇವರು ಅವಿರತವಾಗಿ ಶ್ರಮಿಸಿ ನಮ್ಮ ಎಲ್ಲರ ದೈಹಿಕ ಮಾನಸಿಕ ತೊಂದರೆಗಳನ್ನು ನಿವಾರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂದ್ರೆ ತಪ್ಪಾಗಲಾರದು.
Of my experience of yoga. So I'll share my past experience and my experience since I arrived in Mysore. Yes. So when I was a little younger, I used to practice yoga, judo, and aikido.
And my yoga, my Aikido and my judo teacher also knew yoga and taught me a small amount of yoga. So I took that yoga and kind of practiced it at home. And I have a name for this yoga. It's called lazy yoga, because I got very lazy just doing the same thing all the time. And then this year I've been traveling around Southeast Asia and taking a few yoga classes here and there. But the yoga that I did previously was always sitting yoga, which I think is called Yin Yoga in
ಬಗ್ಗೆ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಯೋಗವನ್ನು ತರಬೇತಿ ನೀಡ್ತಕ್ಕಂಥ ನಮ್ಮ ಗುರುಗಳಾದಂಥ ರಮೇಶ್ ಸರ್ಗೆ ನಾನು ಅಭಿನಂದನೆ ಸಲ್ಲಿಸ್ತಾ.
ಆಸನ. ಇವರಿಗೆ ನಾವು ಹೇಳ್ಕೊಡ್ತಾ ಇದ್ದು ಇಷ್ಟೇ, ನಿಮಗೆ ಎರಡು ಕೈ ಇದೆ, ಆ ಇಮೇಜ್ನಲ್ಲೇ ನೀವು ಮಾಡಬೇಕು ಅಂತಂದಿದೆ. ಸೊ ಹಾಗಾಗಿ ನಾವು ಅಷ್ಟೇ ಇದನ್ನ ಅವ್ರಿಗೆ ಇದು ಮಾಡ್ತಾ ಇದ್ವಿ. ಸೊ ಹಾಗಾಗಿ ಅವ್ರಿಗೆ ನಮ್ಗೆ ಎಲ್ಲೂ ಒಂದು ಕೈ ಇಲ್ಲ ಅಂತ ಒಂದು ಭ್ರಮೆ ಅವ್ರಿಗೆ ಬರದೇ ಇರೋ ರೀತಿಯಲ್ಲಿ ಅವ್ರಿಗೆ ಟ್ರೀಟ್ ಮಾಡ್ತಾ ಇದ್ರು. ಸೊ ಇವ್ರಿಗೆ ನಾವು ಎರಡು ಟೈಮು ನಾನು ಕ್ಲಾಸ್ ಮಾಡ್ತಾ ಇದ್ದೆ ನಾನು. ಸೊ ತುಂಬ ಶಾರ್ಟ್ ಟೈಮ್ ಇವ್ರದ್ದು ಇರ್ತಾ ಇತ್ತು, ಕೇವಲ ಒಂದು ವಾರದಲ್ಲೇ. ಆ ಒಂದು ವಾರದಲ್ಲೇ ಈಗ ಕೇವಲ ಅವರು 4 ಅಥವಾ 5 ದಿವಸ ಕಳೆದಿದ್ದಾರೆ ಅಷ್ಟೇ. ಸಾಮಾನ್ಯ ನಾವು ವಿನ್ಯಾಸ ಕ್ರಮದಲ್ಲೇ ಹೇಗೆ ಮಾಡ್ಬೋದನ್ನ ಅದನ್ನು ತೋರಿಸ್ತಾ ಇರೋದು. ಇಲ್ಲಿ ವ್ಯತ್ಯಾಸ ಇದ್ದಿದ್ದು ಇಷ್ಟೇ, ನಮಗೆ ಎರಡು ಕೈ ಇದ್ದಾಗ ನಾವು ಮಾಡೋಂಥ ವ್ಯತ್ಯಾಸದಲ್ಲಿ ಬಹಳಷ್ಟು ನಾವು ತೋರಿಸ್ತಾ ಇರ್ತೀವಿ, ಏನೆಲ್ಲ ವ್ಯತ್ಯಾಸಗಳು ಬರ್ತಾ ಇರ್ತದೆ ಅಂತ. ಅಂಥದ್ರಲ್ಲಿ ಇವರು ಬೇರೆ ಕಡೆ ಮಾಡ್ತಾ ಇದ್ದಾಗ ಆ ಪೊಸಿಷನ್ಸಲ್ಲಿ ಬಹಳಷ್ಟು ಮಾರ್ಪಾಡಿತ್ತು. ಸೊ ಒಂದ್ ಕಡೆ ಮಾಂಸ ತುಂಬ ಜಾಸ್ತಿ ಇತ್ತು, ಒಂದು ಕಾಲು ತುಂಬ ಇದೆಲ್ಲ ಇತ್ತು. ಅದೆಲ್ಲ ಕರೆಕ್ಷನ್ಸ್ ಮಾಡಿ ಇವು ಒಂದು 4 ದಿವಸದಲ್ಲೇ ಎಷ್ಟೋ ಅವ್ರಿಗೆ ಫ್ಯಾಟ್ ಎಲ್ಲ ಬರ್ನ್ ಆಗಿದೆ, ಮತ್ತೆ ಆ ಪ್ರಾಸೆಸ್ ಕರೆಕ್ಟ್ ಮಾಡ್ಕೊಂಡಿದ್ದಾರೆ ಅವರು. ಪ್ರತಿ ಬಹಳಷ್ಟು ನಾವು ದಿನನಿತ್ಯದ ಕ್ರಮದಲ್ಲಿ ನಾವು ಇದನ್ನೆಲ್ಲ ಮಾಡಬೇಕು ಅಂದ್ರೆ ಬಹಳಷ್ಟು ಕೈ ಕಾಲೆಲ್ಲ ಗಡಗಡ ನಡುಗಿಸ್ಕೊಂಡು ಸ್ಥಿತಿ ಇರೋಕ್ಕಾಗಲಿ. ನೆಕ್ಸ್ಟ್ ಪೊಸಿಷನ್ ಎರಡು ಕಾಲು ಹಿಡ್ಕೊಳ್ಳೋಕೆ ನಾವು ಬಹಳಷ್ಟು ಒದ್ದಾಡ್ತೀವಿ. ಇದೆಲ್ಲ ವಿನ್ಯಾಸ ಹೇಗೆ? ಸೊ ಕೊನೆಯದಾಗಿ ಪದ್ಮಾಸನದೊಟ್ಟಿಗೆ ಅವರು ತಮ್ಮ ಆಸನದ ಪ್ರದರ್ಶನವನ್ನು ಮುಗಿಸ್ತಾ ಇದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.